dharmasthala ವಿರುದ್ಧ ಷಡ್ಯಂತ್ರ ಮಾಡಿದ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡಿತಾ ಇದೆ. ಈ ಪ್ರಕರಣದ ತನಿಖೆಯನ್ನ ರದ್ದು ಮಾಡುವಂತೆ ಈಗಾಗಲೇ ಬುರುಡೆ ಗ್ಯಾಂಗ್ ಕೋರ್ಟ್ ಮೆಟ್ಟಿಲೇರಿದೆ. ಕೋರ್ಟ್ ಕೂಡ ಈ ಗ್ಯಾಂಗ್ಗೆ ಒಂದು ಸಿಹಿ ಸುದ್ದಿಯನ್ನ ನೀಡಿದೆ.
dharmasthala ವಿರುದ್ಧ ಷಡ್ಯಂತ್ರ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. SIT ತನಿಖೆಗೆ ತಾತ್ಕಾಲಿಕ ಬ್ರೇಕ್ ಕೊಟ್ಟ ಕೋರ್ಟ್. dharmasthala ಸುತ್ತಮುತ್ತ ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣ ಮತ್ತೆ ಸದ್ದು ಮಾಡ್ತಿದೆ. ಇಡೀ ಪ್ರಕರಣವನ್ನೇ ರದ್ದು ಮಾಡುವಂತೆ ಕೋರಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಾಲಯ SIT ತನಿಖೆಗೆ ತಾತ್ಕಾಲಿಕ ತಡೆ ನೀಡಿದೆ. ಸೌಜನ್ಯ ಪರ ಹೋರಾಟಗಾರ mahesh shetty thimarody, girish mattannavar, ಟಿ ಜಯಂತ್ ಹಾಗೂ vittal gowda ಗೆ ಕರ್ನಾಟಕ ಹೈಕೋರ್ಟ್ನಿಂದ ಬಿಗ್ ರಿಲೀಫ್ ದೊರೆತಿದೆ. ಈ ನಾಲ್ವರ ಮೇಲೆ SIT ಪೊಲೀಸರು ದೌರ್ಜನ್ಯ ಮಾಡುವಂತಿಲ್ಲ ಎಂದು ಹೈಕೋರ್ಟ್ ಹೇಳಿದೆ. ಮತ್ತೆ ನೋಟಿಸ್, ವಿಚಾರಣೆಗೆ ಬುರುಡೆ ಗ್ಯಾಂಗ್ ಶೇಕ್. dharmasthala ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಿನ್ನಯ್ಯ ಕೋರ್ಟ್ನಲ್ಲಿ ತಪ್ಪೊಪ್ಪಿಗೆ ಹೇಳಿಕೆ ನೀಡಿದ್ದು, ಈ ಸಂಬಂಧ SIT ಮತ್ತೆ ಕೆಲ ವಿಚಾರಗಳ ಬಗ್ಗೆ ತನಿಖೆ ನಡೆಸುತ್ತಿದೆ. ಹೀಗಾಗಿ ಮತ್ತೆ ವಿಚಾರಣೆಗೆ ಹಾಜರಾಗುವಂತೆ girish mattannavar, mahesh shetty thimarody, ಟಿ ಜಯಂತ್, vittal gowda ಗೆ SIT ನೋಟಿಸ್ ನೀಡಿದೆ. ಸಿದ್ದರಾಮಯ್ಯ ಧರ್ಮಸ್ಥಳದಲ್ಲಿ ಕ್ಷಮೆ ಕೇಳಬೇಕು.
ಈ ಸರ್ಕಾರ ಇವತ್ತು ಎಲ್ಲೊಂದು ಕಡೆ ಎಡವಿದೆ. ಎಡವು ಇವತ್ತು ಜನರ ಕ್ಷಮಾಪಣೆಯನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಧರ್ಮಸ್ಥಳಕ್ಕೆ ಹೋಗಿ ಕ್ಷಮಾಪಣೆಯನ್ನು ಕೇಳುವಂತ ಕೆಲಸವನ್ನು ಮಾಡಬೇಕು ಅಂತ ಇದೆ.
ಹೈಡ್ರಾಮಾ ಮಾಡಿದ ಜಯಂತ್ ಪತ್ನಿ ವಿಚಾರಣೆಗೆ ಬರುವಂತೆ ಜಯಂತ್ಗೆ SIT ನೋಟಿಸ್ ನೀಡಿದೆ. ಆಗ ಮಾಧ್ಯಮದ ಎದುರು ಜಯಂತ್ ಪತ್ನಿ ಹೈಡ್ರಾಮಾವನ್ನೇ ಮಾಡಿದ್ದಾರೆ. Bureau report, Republic Kannada.
Dharmasthala ವಿರುದ್ಧ ಷಡ್ಯಂತ್ರ ಮಾಡಿದ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡಿತಾ ಇದೆ. ಈ ಪ್ರಕರಣದ ತನಿಖೆಯನ್ನ ರದ್ದು ಮಾಡುವಂತೆ ಈಗಾಗಲೇ ಬುರುಡೆ ಗ್ಯಾಂಗ್ ಕೋರ್ಟ್ ಮೆಟ್ಟಿಲೇರಿದೆ. ಕೋರ್ಟ್ ಕೂಡ ಈ ಗ್ಯಾಂಗ್ಗೆ ಒಂದು ಸಿಹಿ ಸುದ್ದಿಯನ್ನ ನೀಡಿದೆ.
Dharmasthala ವಿರುದ್ಧ ಷಡ್ಯಂತ್ರ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. SIT ತನಿಖೆಗೆ ತಾತ್ಕಾಲಿಕ ಬ್ರೇಕ್ ಕೊಟ್ಟ ಕೋರ್ಟ್. dharmasthala ಸುತ್ತಮುತ್ತ ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣ ಮತ್ತೆ ಸದ್ದು ಮಾಡ್ತಿದೆ. ಇಡೀ ಪ್ರಕರಣವನ್ನೇ ರದ್ದು ಮಾಡುವಂತೆ ಕೋರಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಾಲಯ SIT ತನಿಖೆಗೆ ತಾತ್ಕಾಲಿಕ ತಡೆ ನೀಡಿದೆ.
ಸೌಜನ್ಯ ಪರ ಹೋರಾಟಗಾರ mahesh shetty thimarody, girish mattannavar, ಟಿ ಜಯಂತ್ ಹಾಗೂ vittal gowda ಗೆ ಕರ್ನಾಟಕ ಹೈಕೋರ್ಟ್ನಿಂದ ಬಿಗ್ ರಿಲೀಫ್ ದೊರೆತಿದೆ. ಈ ನಾಲ್ವರ ಮೇಲೆ SIT ಪೊಲೀಸರು ದೌರ್ಜನ್ಯ ಮಾಡುವಂತಿಲ್ಲ ಎಂದು ಹೈಕೋರ್ಟ್ ಹೇಳಿದೆ. ಮತ್ತೆ ನೋಟಿಸ್, ವಿಚಾರಣೆಗೆ ಬುರುಡೆ ಗ್ಯಾಂಗ್ ಶೇಕ್. dharmasthala ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಿನ್ನಯ್ಯ ಕೋರ್ಟ್ನಲ್ಲಿ ತಪ್ಪೊಪ್ಪಿಗೆ ಹೇಳಿಕೆ ನೀಡಿದ್ದು, ಈ ಸಂಬಂಧ SIT ಮತ್ತೆ ಕೆಲ ವಿಚಾರಗಳ ಬಗ್ಗೆ ತನಿಖೆ ನಡೆಸುತ್ತಿದೆ. ಹೀಗಾಗಿ ಮತ್ತೆ ವಿಚಾರಣೆಗೆ ಹಾಜರಾಗುವಂತೆ girish mattannavar, mahesh shetty thimarody, ಟಿ ಜಯಂತ್, vittal gowda ಗೆ SIT ನೋಟಿಸ್ ನೀಡಿದೆ. ಸಿದ್ದರಾಮಯ್ಯ ಧರ್ಮಸ್ಥಳದಲ್ಲಿ ಕ್ಷಮೆ ಕೇಳಬೇಕು.
ಈ ಸರ್ಕಾರ ಇವತ್ತು ಎಲ್ಲೋ ಒಂದು ಕಡೆ ಎಡವಿದೆ. ಎಡವು ಇವತ್ತು ಜನರ ಕ್ಷಮಾಪಣೆಯನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಧರ್ಮಸ್ಥಳಕ್ಕೆ ಹೋಗಿ ಕ್ಷಮಾಪಣೆಯನ್ನು ಕೇಳುವಂತ ಕೆಲಸವನ್ನು ಮಾಡಬೇಕು ಅಂತ ಇದೆ.
ಹೈಡ್ರಾಮಾ ಮಾಡಿದ ಜಯಂತ್ ಪತ್ನಿ ವಿಚಾರಣೆಗೆ ಬರುವಂತೆ ಜಯಂತ್ಗೆ SIT ನೋಟಿಸ್ ನೀಡಿದೆ. ಆಗ ಮಾಧ್ಯಮದ ಎದುರು ಜಯಂತ್ ಪತ್ನಿ ಹೈಡ್ರಾಮಾವನ್ನೇ ಮಾಡಿದ್ದಾರೆ. Bureau report, Republic Kannada.
Dharmasthala ವಿರುದ್ಧ ಷಡ್ಯಂತ್ರ ಮಾಡಿದ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡಿತಾ ಇದೆ. ಈ ಪ್ರಕರಣದ ತನಿಖೆಯನ್ನ ರದ್ದು ಮಾಡುವಂತೆ ಈಗಾಗಲೇ ಬುರುಡೆ ಗ್ಯಾಂಗ್ ಕೋರ್ಟ್ ಮೆಟ್ಟಿಲೇರಿದೆ. ಕೋರ್ಟ್ ಕೂಡ ಈ ಗ್ಯಾಂಗ್ಗೆ ಒಂದು ಸಿಹಿ ಸುದ್ದಿಯನ್ನ ನೀಡಿದೆ.
Dharmasthala ವಿರುದ್ಧ ಷಡ್ಯಂತ್ರ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. SIT ತನಿಖೆಗೆ ತಾತ್ಕಾಲಿಕ ಬ್ರೇಕ್ ಕೊಟ್ಟ ಕೋರ್ಟ್. ಧರ್ಮಸ್ಥಳ ಸುತ್ತಮುತ್ತ ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣ ಮತ್ತೆ ಸದ್ದು ಮಾಡ್ತಿದೆ. ಇಡೀ ಪ್ರಕರಣವನ್ನೇ ರದ್ದು ಮಾಡುವಂತೆ ಕೋರಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಾಲಯ SIT ತನಿಖೆಗೆ ತಾತ್ಕಾಲಿಕ ತಡೆ ನೀಡಿದೆ. ಸೌಜನ್ಯ ಪರ ಹೋರಾಟಗಾರ mahesh shetty thimarody, girish mattannavar, ಟಿ ಜಯಂತ್ ಹಾಗೂ vittal gowda ಗೆ ಕರ್ನಾಟಕ ಹೈಕೋರ್ಟ್ನಿಂದ ಬಿಗ್ ರಿಲೀಫ್ ದೊರೆತಿದೆ. ಈ ನಾಲ್ವರ ಮೇಲೆ SIT ಪೊಲೀಸರು ದೌರ್ಜನ್ಯ ಮಾಡುವಂತಿಲ್ಲ ಎಂದು ಹೈಕೋರ್ಟ್ ಹೇಳಿದೆ. ಮತ್ತೆ ನೋಟಿಸ್, ವಿಚಾರಣೆಗೆ ಬುರುಡೆ ಗ್ಯಾಂಗ್ ಶೇಕ್. dharmasthala ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಿನ್ನಯ್ಯ ಕೋರ್ಟ್ನಲ್ಲಿ ತಪ್ಪೊಪ್ಪಿಗೆ ಹೇಳಿಕೆ ನೀಡಿದ್ದು, ಈ ಸಂಬಂಧ SIT ಮತ್ತೆ ಕೆಲ ವಿಚಾರಗಳ ಬಗ್ಗೆ ತನಿಖೆ ನಡೆಸುತ್ತಿದೆ. ಹೀಗಾಗಿ ಮತ್ತೆ ವಿಚಾರಣೆಗೆ ಹಾಜರಾಗುವಂತೆ girish mattannavar, mahesh shetty thimarody, ಟಿ ಜಯಂತ್, vittal gowda ಗೆ SIT ನೋಟಿಸ್ ನೀಡಿದೆ.
ಸಿದ್ದರಾಮಯ್ಯ ಧರ್ಮಸ್ಥಳದಲ್ಲಿ ಕ್ಷಮೆ ಕೇಳಬೇಕು.
ಈ ಸರ್ಕಾರ ಇವತ್ತು ಎಲ್ಲೋ ಒಂದ್ ಕಡೆ ಎಡವಿದೆ. ಎಡವು ಇವತ್ತು ಜನರ ಕ್ಷಮಾಪಣೆಯನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಧರ್ಮಸ್ಥಳಕ್ಕೆ ಹೋಗಿ ಕ್ಷಮಾಪಣೆಯನ್ನ ಕೇಳುವಂತ ಕೆಲಸವನ್ನ ಮಾಡಬೇಕು ಅಂತ ಇದೆ.
ಹೈಡ್ರಾಮಾ ಮಾಡಿದ ಜಯಂತ್ ಪತ್ನಿ ವಿಚಾರಣೆಗೆ ಬರುವಂತೆ ಜಯಂತ್ಗೆ SIT notice ನೀಡಿದೆ. ಆಗ ಮಾಧ್ಯಮದ ಎದುರು ಜಯಂತ್ ಪತ್ನಿ ಹೈಡ್ರಾಮಾವನ್ನೇ ಮಾಡಿದ್ದಾರೆ. Bureau report, Republic Kannada.
Dharmasthala ವಿರುದ್ಧ ಷಡ್ಯಂತ್ರ ಮಾಡಿದ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡಿತಾ ಇದೆ. ಈ ಪ್ರಕರಣದ ತನಿಖೆಯನ್ನ ರದ್ದು ಮಾಡುವಂತೆ ಈಗಾಗಲೇ ಬುರುಡೆ ಗ್ಯಾಂಗ್ ಕೋರ್ಟ್ ಮೆಟ್ಟಿಲೇರಿದೆ. ಕೋರ್ಟ್ ಕೂಡ ಈ ಗ್ಯಾಂಗ್ಗೆ ಒಂದು ಸಿಹಿ ಸುದ್ದಿಯನ್ನ ನೀಡಿದೆ.
Dharmasthala ವಿರುದ್ಧ ಷಡ್ಯಂತ್ರ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. SIT ತನಿಖೆಗೆ ತಾತ್ಕಾಲಿಕ ಬ್ರೇಕ್ ಕೊಟ್ಟ ಕೋರ್ಟ್. ಧರ್ಮಸ್ಥಳ ಸುತ್ತಮುತ್ತ ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣ ಮತ್ತೆ ಸದ್ದು ಮಾಡ್ತಿದೆ. ಇಡೀ ಪ್ರಕರಣವನ್ನೇ ರದ್ದು ಮಾಡುವಂತೆ ಕೋರಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಾಲಯ SIT ತನಿಖೆಗೆ ತಾತ್ಕಾಲಿಕ ತಡೆ ನೀಡಿದೆ. ಸೌಜನ್ಯ ಪರ